ಇವತ್ತು ಮಾಧ್ಯಮ ಗೋಷ್ಠಿ ಕರೆದಂಥ ವಿಚಾರ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಸುಮಾರು ಏಳೆಂಟು ವರ್ಷದಿಂದ ಸತತವಾಗಿ ಅದಾನಿ ಕಂಪನಿ ಬಗ್ಗೆ ಸಾರ್ವಜನಿಕರ ಗಮನವನ್ನು ಸೆಳಿತರು ಅನೇಕ ಆರೋಪಗಳನ್ನು ಮಾಡ್ತಾ ಆದರೆ ಕೇಂದ್ರ ಸರ್ಕಾರ ಮತ್ತು ಅನೇಕ ತನಿಖಾ ಸಂಸ್ಥೆಗಳು ಅವರ ಯಾವ ವಿಚಾರದಲ್ಲೂ ಭಾಗಿಯಾಗಿಲ್ಲ ಅನ್ನೋದನ್ನು ಬೆಂಬಲವನ್ನು ವ್ಯಕ್ತಪಡಿಸ್ತಾಯಿದ್ರು ಪಾರ್ಲಿಮೆಂಟಲ್ಲೂ ಕೂಡ ಚರ್ಚೆ ಆಯಿತು ಬೀದಿ ಬೀದಿಲಿ ಚರ್ಚೆ ಆಯಿತು ಬೇಕಾದಷ್ಟು ಫೋರಮ್ ಮಾಡಲು ಚರ್ಚೆ ಆಯಿತು ಆದರೆ ಏನು ನಮ್ಮ ಲೀಡರ್ ಆಫ್ ದಿ ಅಪೋಸಿಷನ್ ರಾಹುಲ್ ಗಾಂಧಿ ಅವ್ರು ಮಾತಾಡಿದ್ರು ಇದನ್ನು ಅಟ್ಲೀಸ್ಟ್ ನಮ್ಮ ದೇಶದಲ್ಲಿ ಆಗಲಿಲ್ಲ ಅಂದರೂ ಕೂಡ ಅಮೆರಿಕ ದೇಶದ ಒಂದು ನ್ಯಾಯಾಲಯ ಭಾರತದಲ್ಲಿ ನಡೀತಾ ಇರೋಂಥ ವಹಿವಾಟು ಬಗ್ಗೆ ಸಾಲ ತೆಗೆದುಕೊಂಡದ ಬಗ್ಗೆ ವ್ಯವಹಾರ ನಡೆಸಿದ ಬಗ್ಗೆ ಇಲ್ಲಿ ತಪ್ಪಾಗಿದೆ ಲಂಚಕ್ಕೆ ಒಳಗಾಗಿದ್ದಾರೆ ಅಂತ ಹೇಳಿ ಒಂದು ಆದೇಶ ಕೊಟ್ಟಿರುವುದಲ್ಲೂ ಕೂಡ ತಾವೆಲ್ಲ ಮಾಧ್ಯಮದಲ್ಲಿ ತಾವೆಲ್ಲ ಪ್ರಕಟಣೆಯನ್ನು ಕೂಡ ತಾವು ಮಾಡಿದ್ದೀರಿ ನಮ್ಕಿನ್ನ ತಾವು ಕೂಡ ರಿಸರ್ಚ್ ಮಾಡಿದ್ದೀರಿ ನಮ್ಮ ಎ ಸಿ ಸಿ ಕೂಡ ಈಗಾಗಲೇ ಇದ್ರ ಬಗ್ಗೆ ಸುದೀರ್ಘವಾಗಿ ಅವರ ಅಭಿಪ್ರಾಯವನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ ಮಾಧ್ಯಮ ಗೋಷ್ಠಿ ಕೂಡ ನಮ್ಮ ನಾಯಕರು ಇದ್ರ ಬಗ್ಗೆ ಮಾಡಿದ್ದಾರೆ ನಮ್ಮದು ಒತ್ತಾಯ ಈಗಾದ್ರೂ ಕೂಡ ಗೌರವಾನ್ವಿತ ಈ ದೇಶದ ಪ್ರಧಾನಮಂತ್ರಿಗಳು ಇದನ್ನು ಫಸ್ಟು ಇಂಥ ವಿಚಾರಗಳನ್ನು ದೇಶದ ಗೌರವವನ್ನು ಉಳಿಸೋಕ್ಕೋಸ್ಕರ ಆಗಲಿ ಅವರು ದೂರವನ್ನು ಇಟ್ಟು ಎಲ್ಲ ಸಂಸ್ಥೆಗಳಿಗೆ ಇನ್ಸ್ಟಿಟ್ಯೂಷನ್ಸ್ಗೆ ಬ್ಯಾಂಕರ್ಸ್ಗೆ ಸರ್ಕಾರಗಳಿಗೆ ಈ ದೇಶದ ಮರ್ಯಾದೆ ಹೋಗ್ತಾ ಇದೆ ಅವರು ಬೆಂಬಲಕ್ಕೆ ನಿಂತಂಥವ್ರು ಕೂಡ ಹೋಗ್ತಾ ಇದೆ ಬಿ ಜೆ ಪಿ ನಾವು ದೂರ ಇದ್ದೀವಿ ಅಂತ ಹೇಳ್ಬೋದು ಬಟ್ ಅಲ್ಟಿಮೇಟ್ಲಿ ಯಾರೂ ಅದನ್ನು ನಂಬಲಿಕ್ಕೆ ಸಾಧ್ಯ ಇಲ್ಲ ಸೊ ಅದಕ್ಕೆ ಕಾನೂನು ಚೌಕಟ್ಟಿನಲ್ಲಿ ಅವರಿಗೆ ಬಂಧಿಸುವಂಥ ಒಂದು ಜವಾಬ್ದಾರಿ ಕೂಡ ಈಗ ನಮ್ಮ ರಾಷ್ಟ್ರದಲ್ಲಿ ನಮ್ಮ ರಾಜ್ಯಲ್ಲಾದರೂ ಕೂಡ ಬೇಕಾದಷ್ಟು ಹೊರಗಡೆ ರಾಜ್ಯದಲ್ಲಿ ಆದರೆ ಬೇಕಾದಷ್ಟು ಎಲ್ಲರನ್ನು ಕೂಡ ನಾವು ಬಂಧನಗಳನ್ನು ಮಾಡಿದ್ದೇವೆ ವಿರೋಧ ಪಕ್ಷದ ಅನೇಕ ನಾಯಕರುಗಳನ್ನೆಲ್ಲ ನೀವೆಲ್ಲ ಅರೆಸ್ಟ್ ಮಾಡಿಸಿದಂಥ ಒಂದು ಚೀಫ್ ಮಿನಿಸ್ಟರ್ಗಳ್ನೂ ಬಿಡಲಿಲ್ಲ ನಮ್ಮಂಥವ್ರನ್ನೂ ಬಿಡಲಿಲ್ಲ ಇದಕ್ಕೆ ತಾವೆಲ್ಲ ಅಡಿ ಆಗಬಾರ್ದು ಇದಕ್ಕೆ ತಾವು ಭಾಳ ಕಾನೂನಿನ ಚೌಕಟ್ಟಿನಲ್ಲೇ ತಾವು ಬೇಕಾದಷ್ಟು ಅವಕಾಶ ಇದೆ ನಮ್ಮ ದೇಶದಲ್ಲಿ ನಡೆದಂಥ ವ್ಯವಹಾರಗಳನ್ನು ಉದಾಹರಣೆಯನ್ನು ಅವರು ಕೊಟ್ಟಿದ್ದಾರೆ ಆದ್ದರಿಂದ ಕೂಡಲೇ ಕಾನೂನು ಚೌಕಟ್ಟಿಗೆ ತಂದು ಅವ್ರನ್ನ ಬಂಧಿಸಬೇಕು ಅಂಥೇಳಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಇದಕ್ಕೆ ಒತ್ತಾಯವನ್ನು ಮಾಡ್ತಾಯಿದೆ ನಾನು ನಿಮ್ಮ ನಿಮ್ಮತ್ತೂ ಇದೆ ಈಗ ಯು ಎಸ್ ಕೋರ್ಟು ಯಾವ ರೀತಿ ಇಷ್ಟೇ ಈಸ್ಟರ್ನ್ ಡಿಸ್ಟಿಕ್ ಕೋರ್ಟು ಏನೋ ಒಂದು ಆದೇಶ ಕೊಟ್ಟಿದೆ ಅದನ್ನ ನೀವು ಕೂಡ ಮಾಡಿದ್ದೀರಿ ಇನ್ವೆಸ್ಟಿಗೇಷನ್ ಏಜೆನ್ಸಿ ಕೂಡ ಬ್ರೈವ್ ಮಾಡಕ್ಕೆ ಕೊಟ್ಟಿದ್ದನ್ನು ಕೂಡ ದಾಖಲೆಯನ್ನು ನಿಮ್ಮದೇ ಆದಂಥ ಅನೇಕ ಮಾಧ್ಯಮಗಳಲ್ಲಿ ಬರೆದಿದ್ದನ್ನು ನಾನು ಗಮನಿಸಿದ್ದೇನೆ ಸೊ ಗ್ರೀನ್ ಎನರ್ಜಿ ಕಂಪ್ನಿ ವಿಚಾರದಲ್ಲಿ ಇಂಡಿಯಾ ಯು ಎಸ್ ಲಿಸ್ಟೆಡ್ ಇಂಡಿಯನ್ ಕಂಪ್ನಿ ಅವರೆಲ್ಲ ಸೇರಿ ಮಾಡಿದಂಥ ಪ್ರಾಜೆಕ್ಟ್ಗಳ ಬಗ್ಗೆ ಸೊ ಅವರು ಕರಪ್ಟ್ ಸೋಲಾರ್ ಪವರ್ ಪ್ರಾಜೆಕ್ಟ್ ಅಂತೇಳಿ ಅಮೇರಿಕನ್ ಕೋರ್ಟು ಹೇಳಿದ್ದಾರೆ ಸೊ ಇದನ್ನೆಲ್ಲ ತಾವು ಕೂಡ ಒಂದು ದೊಡ್ಡ ವ್ಯಾಖ್ಯಾನ ಮಾಡಿದ್ದೀರಿ ಈ ದೇಶಕ್ಕೆ ಒಂದು ಗೌರವ ರೀತಿಯಲ್ಲಿ ತಾವು ಇದ್ರ ಬಗ್ಗೆ ಏನು ಮೇಯ್ನ್ ಚಾರ್ಜಸ್ ಇದೆ ಅದು ಒಟ್ಟು ಇನ್ನೂರು ಮಿಲಿಯನ್ ಯು ಎಸ್ ಡಾಲರ್ಸ್ ಬಗ್ಗೆ ಆಮೇಲೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಯಾರ್ಯಾರು ಅದಕ್ಕೆ ಪ್ಲಾನ್ ಹಾಕಿದ್ರು ಯಾರಾರು ಭಾಗಿಯಾಗಿದ್ರು ಅದೆಲ್ಲ ಕೂಡ ಒಂದು ತನಿಖೆ ಆಗಿದೆ ಸೊ ಆ ಹಿನ್ನೆಲೆಯಲ್ಲಿ ಅವರು ನಮ್ಮ ಸರ್ಕಾರದ ಅಫಿಷಿಯಲ್ಸ್ ಆಗಿರ್ಬೋದು ಯಾವುದೇ ಅದಕ್ಕೆ ಸಂಬಂಧಪಟ್ಟಂಥ ಪಾರ್ಟ್ನರ್ಸ್ ಆಗಿರ್ಬೋದು ಎಲ್ಲರೂ ಕೂಡ ಸೇರಿಸಿ ಕಾನೂನು ಚೌಕಟ್ಟಿನಲ್ಲಿ ತರಬೇಕು ಅಂತೇಳಿ ಕೆ ಪಿ ಸಿ ಸಿ ಒತ್ತಾಯವನ್ನು ಮಾಡಿದಾಗ ಇದು ಬಹಳ ಪ್ರಮುಖವಾದಂಥ ವಿಚಾರನ ತಮ್ಮ ಮುಂದೆ ನಾನು ತರಲಿಕ್ಕೆ ನಾನು ಬರ್ತಾ ಇದ್ದೇನೆ ಆಮೇಲೆ ಎರಡು ಸಾವಿರ ಮಾರ್ಚ್ ಎರಡು ಸಾವಿರದ ಮೂರರಲ್ಲಿ ಎಫ್ ಐ ಕೂಡ ಇದನ್ನು ದಾನಿ ಅವ್ರ ಫೋನ್ ಕೂಡ ಸೀಸ್ ಮಾಡಿ ರೆಕಾರ್ಡ್ಸ್ನ ತರಿಸ್ಕೊಂಡು ಭಾಳ ವಿನಿತ್ಜೆಯನ್ನು ಮತ್ತು ಬೇರದ್ದೆಲ್ಲ ಕೂಡ ಫೋಟೋಗಳನ್ನೆಲ್ಲ ತೆಗೆದು ಆ ಡೀಟೇಲ್ಸ್ ಎಲ್ಲ ಕೂಡ ಪ್ರಕಟಣೆ ಮಾಡಿದ್ದು ನಿಮ್ಮ ಅನೇಕ ಮಾಧ್ಯಮಗಳಲ್ಲೂ ಕೂಡ ಇದ್ದದ್ದನ್ನು ನಾನು ಕೂಡ ಅದನ್ನು ನೋಡಿದ್ದೇನೆ ಸೊ ಇದೊಂದು ಭಾಳ ಗಂಭೀರವಾದಂಥ ವಿಚಾರ ಸೊ ನಾನು ತಮ್ಮ ಮುಖಾಂತರ ಪ್ರಧಾನಮಂತ್ರಿಗಳಿಗೆ ಒತ್ತಾಯ ಮಾಡಲಿಕ್ಕೆ ಇನ್ನು ರಕ್ಷಣೆಗೆ ಹೋಗೋತ್ರ ಅರ್ಥ ಇಲ್ಲ ನಿಮ್ಮ ಗೌರವೂ ಉಡಿಬೇಕು ದೇಶದ ಗೌರವೂ ಉಡಿಬೇಕು ಅಂಥೇಳಿ ನಾನು ಅವ್ರಿಗೆ ಒತ್ತಾಯವನ್ನು ಮಾಡ್ತಾ ಇದ್ದೇನೆ ನೋಡಿ ಅವ್ರ ಸವಾಲಿಗೆ ಉತ್ತರ ಕೊಡೋಣ ಫಸ್ಟು ಅವ್ರ ಸವಾಲು ಅವ್ರು ಅವ್ರದ್ದು ಅವ್ರು ಮುಚ್ಕೊಳ್ತಾ ಇದ್ದಾರೆ ನಾನು ನಮ್ಮ ರಾಜ್ಯದಲ್ಲಿ ಸೀಸ್ ಮಾಡೋದಕ್ಕೆ ಅದಕ್ಕೆ ಅದಕ್ಕೆ ಫಸ್ಟು ಒಂದು ಸೆಂಟ್ರಲ್ ಗೌರ್ಮೆಂಟ್ ಇದ್ರ ಬಗ್ಗೆ ಫಸ್ಟು ಸ್ಟಾರ್ಟ್ ಆಡ್ತೇ ಕ್ರಿಮಿನಲ್ ಪ್ರೊಸೀಡಿಂಗ್ಸ್ ಆಮೇಲೆ ಅದಕ್ಕೆ ಏನೇನು ಬೇಕೋ ನಮಗೂ ಬರದ್ರೆ ನಾವು ಮಾಡ್ತೀವಿ ಅದಕ್ಕೆ ಅವ್ರು ಬರೀಬೇಕು ಅದಕ್ಕೆ ನಾವು ಒತ್ತಾಯ ಮಾಡ್ತಾಯಿದ್ದೀವಿ ನಮ್ಮ ನಾಯಕರು ಪಾರ್ಲಿಮೆಂಟಲ್ಲೂ ಇದನ್ನ ರೈಸ್ ಮಾಡ್ತೀವಿ ಅದು ಬೇರೆ ವಿಚಾರ ಬಟ್ ನೀವು ಹೇಳಿದಂಥ ಸಲಹೆನ ನಾವು ಅರ್ಥ ಮಾಡ್ಕೊಳ್ತೀವಿ ಬಟ್ ದೇರ್ ಶುಡ್ ಬಿ ಸಮ್ ಪ್ಲಾನ್ ಆಫ್ ಆಕ್ಷನ್ ಫ್ರಮ್ ದಿ ಸೆಂಟ್ರಲ್ ಗೌರ್ಮೆಂಟ್ ಸಿನ್ಸ್ ಇಟ್ ಈಸ್ ಆಲ್ಸೋ ಇನ್ ಇಂಟರ್ನ್ಯಾಷನಲ್ ಕ್ರೈಮ್ ಅದಕ್ಕೆ ನಾವು ಯೋಚನೆ ಮಾಡ್ತೀವದು ಬೇರೆ ವಿಚಾರ ಏನೇನು ಅದನ್ನು ಯಾವ ರೀತಿ ಮಾಡ್ಬೋದು ಏನು ನಮ್ಮಲ್ಲೂ ಬೇಕಾದಷ್ಟು ವ್ಯವಹಾರ ಇದೆ ಇಲ್ಲ ಅಂತ ನಾನು ಹೇಳೋದಿಲ್ಲ ಬೇಕಾದಷ್ಟು ವ್ಯವಹಾರಗಳಿದೆ ಬಟ್ ಏನೇ ಮಾಡಿದ್ರು ಫಸ್ಟು ಲೆಟ್ ದಿ ಸೆಂಟ್ರಲ್ ಗೌರ್ಮೆಂಟ್ ಆ್ಯಕ್ಟ್ ಆನ್ ಇಟ್ ಯಾಕೆಂದರೆ ಇಷ್ಟು ದಿನ ಅವ್ರು ರಕ್ಷೆ ಮಾಡ್ಕೊಂಡು ಬರ್ತಾಯಿದ್ರು ನಮ್ಮ ನಾಯಕರು ಅದು ಕೇಳ್ತಾಯಿದ್ರು ಅವರು ಅದನ್ನು ನಾವು ಹೇಳ್ತಾ ಅವರು ರಕ್ಷಣೆ ಮಾಡ್ಕೊಂಡು ಬರ್ತಾಯಿದ್ರು ಅದಕ್ಕೆ ಅವರು ಪ್ರಾರಂಭವನ್ನು ಮಾಡಲಿ

ನಾನು ಹಂಗೆ ಟೆಲ್ ಹೋಗೋಲ್ಲ ಕಾಂಟ್ ದೇ ಆರ್ ಯಾವ್ದಾದ್ರು ಒಂದು ಕ್ಲೀನ್ ಪ್ರಾಜೆಕ್ಟ್ಸ್ ಇತ್ತು ಯಾವುದು ಲಂಚ ವ್ಯವಹಾರ ಇಲ್ಲ ಮತ್ತೊಂದು ಇಲ್ಲ ಅನ್ನೋದಾದರೆ ಈಗ ನಾನು ಅದು ಚರ್ಚೆ ಮಾಡೋಕೆ ಹೋಗೋದಿಲ್ಲ ಫಸ್ಟು ಯಾರ್ಯಾರು ಬರ್ತಾರೋ ಬರಲಿ ಆಮೇಲೆ ಮಾತಾಡೋಣ ಇನ್ವೆಸ್ಟ್ ಕರ್ನಾಟಕದಲ್ಲೇ ಮಾತಾಡ್ತೀವಿ ಇನ್ವೆಸ್ಟ್ ಕರ್ನಾಟಕ ಕರೆದಿದ್ದೀವಲ್ಲ ನೆಕ್ಸ್ಟ್ ಫೆಬ್ರವರಿಗೆ ನಾವು ಜನವರಿಗೋ ಫೆಬ್ರವರಿಗೆ ಇದ್ದೀವಿ ಆ ಟೈಮಲ್ಲಿ ಯಾರ್ಯಾರು ಬರ್ತಾರೋ ಬರಲಿ ಆಮೇಲೆ ನಾವು ಮಾತಾಡ್ತೀವಿ ನಾನು ಇದ್ದೀನಲ್ಲ ಅದರಲ್ಲಿ ಆ ಕಂಪ್ನಿಲಿ ಇನ್ವೆಸ್ಟ್ಮೆಂಟ್ ಕರ್ನಾಟಕ ಅದಕ್ಕೆ ನಾನು ಹೇಳ್ತೀನಲ್ಲ ಫಸ್ಟು ನೀವು ಮಗು ಆಮೇಲೆ ಹುಟ್ಲಿ ಈ ಮಗುವಾಗಿ ಹುಟ್ಟಕ್ಕಿನ್ನ ಮುಂಚಿತವಾಗೆ ನೀವು ಫಸ್ಟು ಮಗು ಹುಡ್ಸಕ್ಕೆ ಏನು ಪ್ರಯತ್ನ ಮಾಡಬೇಕು ನೀವು ಮಾಡಿ ಕೇಸ್ ಆಗಲಿ ಫಸ್ಟ್ ಎಫ್ ಐ ಆರ್ ಆಗಲಿ ಅದಕ್ಕೆ ಈ ಧ್ವನಿಲೇ ಹೇಳ್ತಾ ಇರೋದು ನಾವು ಎಫ್ ಐ ಆರ್ ಆಗಬೇಕು ಕ್ರಿಮಿನಲ್ ಕೇಸ್ ಆಗಬೇಕು ಅಂತ ಹೇಳ್ತಾ ಓಕೆ ನೆಕ್ಸ್ಟ್ ಮಾರ್ಕೆಟ್ ಆಮೇಲೆ ಮಾರ್ಕೆಟ್ ನೋಡಿ ನಿನ್ನೆ ಮೊನ್ನೆ ಏನಾಗ್ತಾ ಇದೆ ಕೋಟ್ಯಾಂತ್ ರೂಪಾಯಿ ಜನ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಶೇರ್ ಅಲ್ಲಿ ಎಲ್ಲ ಬಿದ್ದೋಗ್ತಾ ಇದೆ ಜನಸಾಮಾನ್ಯರ ದುಡ್ಡು ಇದಕ್ಕೆ ಯಾರು ರಕ್ಷಣೆ ಮಾಡಬೇಕು ಫೈನಾನ್ಸ್ ಮಿನಿಸ್ಟರ್ ರಕ್ಷೆ ಮಾಡಬೇಕು ಪ್ರೈಮ್ ಮಿನಿಸ್ಟರ್ ರಕ್ಷೆ ಮಾಡಬೇಕು ಯಾಕಿಂಥದ್ದಾಯಿತು ಇದನ್ನು ಕೂಡ ಗಮನಿಸಬೇಕು ಸೊ ಅದಕ್ಕೆ ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗ್ತಾ ಇರೋದ್ರಿಂದ ಇದು ನಂಬಿಕೆ ವಿಶ್ವಾಸ ಎಲ್ಲ ಕೂಡ ಇದೆ ಸೊ ಅದಕ್ಕೆ ಜನರ ಸಾರ್ವಜಕರನ್ನ ಶೇರ್ ಹೋಲ್ಡರ್ಸ್ನ ರಕ್ಷೆ ಮಾಡಬೇಕು ಅವರೇನೋ ಒಂದು ಆಸೆ ಇಟ್ಕೊಂಡಿರ್ತಾರೆ ಇವತ್ತು ನಂದು ಶೇರ್ ನೂರು ರೂಪಾಯಿ ಇದೆಯಪ್ಪ ನಂದು ನೂರು ರೂಪಾಯಿಗೆ ನಂದು ಹತ್ತು ಲಕ್ಷ ರೂಪಾಯಿ ನನ್ನ ಶೇರ್ ಬೆಲೆ ಅಂತ ಅಂದ್ಕೊಂಡಿರ್ತಾರೆ ಇದಕ್ಕಿದ್ದಂಗೆ ಹತ್ತು ಲಕ್ಷ ಇದ್ದಿದ್ದು ಎರಡು ಲಕ್ಷ ಆಗೋಯ್ತು ಅಂದರೆ ಸೊ ಅದಕ್ಕೆ ಅವನ್ನೆಲ್ಲ ಬದುಕಿಸ್ಬೇಕಲ್ಲ ನೀವು ಸರಿಯಾಗಿ ಬರೀತಾ ಇಲ್ಲ ಅದಕ್ಕೆ ಅಲ್ಲ ಅದಕ್ಕೆ ನಾನು ನಿಮ್ ನಿಮ್ನೇ ಕೋಟ್ ಹೇಳ್ತಾ ಇದ್ದೀನಿ ನೀವೇ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀನಿ ಅದಕ್ಕೆ ನಿಮಾಂತರ ಈಗ ಒತ್ತಾಯ ಮಾಡ್ತಾ ಇರೋದು ಪ್ರೈಮ್ ಮಿನಿಸ್ಟರ್ ಹೇತೃದಲ್ಲಿ ಮೂರ್ ಚುನಾವಣೆ ನಡೆದಿದೆ ಮೂರ್ ಚುನಾವಣೆ ನಡೆದಿದೆ ಏನು ಮಾಧ್ಯಮದಲ್ಲಿ ಅದೇನೋ ಏನದು ಇದು ಬಂತಲ್ಲ ಸಮೀಕ್ಷೆ ಚುನಾವಣಾ ಪೂರ್ವ ಸಮೀಕ್ಷೆ ಚುನಾವಣಾ ಪೂರ್ವ ಸಮೀಕ್ಷೆ ಅದು ಮೂರು ಕೂಡ ವಿರುದ್ಧವಾಗಿ ಆಗ್ತದೆ ಆ ಸಮೀಕ್ಷೆ ಫೇಲ್ ಆಗ್ತದೆ ಆ ಸಮೀಕ್ಷೆಗೆ ಹಿಂದೆ ಕರ್ನಾಟಕ ರಾಜ್ಯದಲ್ಲಿ ಕೂಡ ಒಂದು ಸಮೀಕ್ಷೆ ಬರೆದಿದ್ರಿ ಬೇರೆ ಮೊನ್ನೆ ಹರಿಯಾಣಲ್ಲೂ ಕೂಡ ಕಾಂಗ್ರೆಸ್ ಬರ್ತದೆ ಅಂತ ಸಮೀಕ್ಷೆ ಬರೆದಿದ್ರಿ ಅಲ್ಲೂ ಬರಲಿಲ್ಲ ಕರ್ನಾಟಕದಲ್ಲೂ ಬರಲಿಲ್ಲ ಈಗ ಇಲ್ಲೂ ಮೂರು ಬರೋದಿಲ್ಲ ಹೌದು ನಾನೇ ಕ್ಯಾಂಡಿಡೆಟು ಸೋಲ್ದು ಒಳ್ಳೆ ಕತೆ ಗೆಲ್ತೇ ಗೆಲ್ತೀವಿ ರೀ ಸೋತ್ರ ನಾನೇ ಸೋತಂಗೆ ಸೋತ್ರ ನಾನೇ ಸೋತಂಗೆ ಈ ಕುಮಾರಸ್ವಾಮಿನೂ ಹೇಳಿದ್ರು ನಾನು ಹೇಳಾದ್ಮೇಲೆ ನಾನು ಕ್ಯಾಂಡಿಡೇಟ್ ಅಂತ ಹೇಳಿದ್ರು ನಾನೇ ಕ್ಯಾಂಡಿಡೇಟು ನಾನೇ ಬಿ ಫಾರ್ಮ್ ಕೊಟ್ಟವನು ನಾನೇ ಕ್ಯಾಂಡಿಡೇಟ್ ಫೈನೈಸ್ ಮಾಡಿದವನು ನಾನೇ ಕ್ಯಾಂಡಿಡೇಟು ನಂದೇ ಮುಖ ಸರ್ ಆಲ್ ಮುಖ್ಯ whether there is shortage of assembly happens or anything. buses that will also be already preparations have been doing for to bring the MLS to Karnataka <laughs> No, I was told trouble some trouble uh, No, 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 I was told some national media, you people have uh, reported on this issue. But as far as I am concerned, no leader of the ACC have approached me or spoken to me. But I have not been involved in this. If they call me, then it is a different issue. But as far as to, we don't have any plans. We are only having plan to look at all your TV TV channels, all the website, whatever results we give, and having look at our deals. So you had a talk with the ACC president today. What was the call and what were the discussions? Oh, my God. How did you know about that? I had a call with the ACC president? टुडेज जस्ट लेर्स ए कॉल विथ इम बट ऑन डिफरेंट इश्यू नॉट ऑन पॉलिटिकल इश्यू कॉल वॉज ट्रैवलिंग देर वॉज ए कॉल बट नॉट ऑन एनी पॉलिटिकल समझ रिसीव फॉर्वेड टू मी Sir, so you participated in the campaign, yes, sure you participated in campaign and uh, in Maharashtra. What's your prediction? Is it going to be clear? Uh, See, wherever I have gone, I had gone to about more than about 8 to 10 constituencies, I have campaigned, among 103 constituencies. I am very confident, wherever I have gone, I think BVND, BVND, are in, uh, in, in the city. Here I have gone to Lato Lathu to rural city and part of uh, Gulbarga, border of Gulbarga, border of Bijapur, all those Sholapur and all these constituencies. I gone. But I am very confident where I have gone it seems to be looking very good rosy and we will the election. Will there be possibility of any resort politics? Sir? No, it will be possible but without a result we may form the government. That is my hope on conference. From Adani, sir. so i think as far as hadari uh, issue is concerned, i would like to thank all the media friends. you have uh, elaborated uh, very clearly the facts of the case. i would like to request the honorable prime minister. the image of the government is very much important. The image of the country is very much important. And his image is also important. Whatever my leader, Sri Rahul Gandhi, was telling on the uh, accusing, complaining, bringing out the issue <coughs> to the people of uh, this country, as proven right. though many parts of the uh, various committees exalted him, but as far as the American court has finally taken up a very strong sent a strong message to the country india and part of the world that lot of uh, illegal activities and corruption activities have been taken place and he has to be warrant has been issued uh, against him so the karnataka pradesh congress committee and we all would like to appeal to the honorable prime minister to take the law he should see that he should book up a criminal case and he should be arrested he should be protected because at the same time, you should see that the share market has fallen down. public money, public money has been involved and involved a lot. a lot of uh, common man who invested in that company are finding very difficult. we have to protect their interest also. so immediately action has to be taken as per the law and arrest has to be made immediately. that is the appeal what we are going to uh, make. we are trusting, i am having confidence that at least now the prime minister will wake up. On this type of issue. So, BJP uh, ran Marasta? a campaign in Maharashtra giving, uh, giving false information about guarantee schemes in Maharashtra. Is the Kannada government going to file a case against them? Yes, government? already my chief minister instructed my officials to look on this issue. I think they are, we never expected a BJP government is there which has basic common sense. Every common man know, knows. I had given an official advertisement in the news of. Uh, uh, Maharashtra also open uh, you know I had a press conference and given an advertisement also that I invited a lot of people and a lot of people came, they inquired, they went back, we said I said that I'm going to send even the for the leaders to send them a plane also, special planes also will be arranged to them. I think now we have an option. We'll have to fight a defamation case against them. Sir, ನನ್ನವರೆಗೂ ಯಾರೂ ಮಾತಾಡಿಲ್ಲ ನಾವು ಇನ್ನೂ ಅದನ್ನು ಯೋಚನೆ ಮಾಡಿಲ್ಲ ಯಾರು ಕರ್ಕೊಳ್ಬಾರ್ದು ಅಲ್ಲಿ ಇರೋಂಥ ಶಾಸಕರು ಭಾಳ ವಿದ್ಯಾವಂತಿದ್ದಾರೆ ಬುದ್ಧಿವಂತಿದ್ದಾರೆ ಏನು ಸಮಸ್ಯೆ ಏನಾಗೋದಿಲ್ಲ ನಮ್ಮ ಸರ್ಕಾರ ರಚನೆ ಮಾಡ್ತೀವಿ ಜನ ನಮ್ಮ ಪರವಾಗಿ ಕೊಡ್ತಾರೆ ಅನ್ನೋ ಆತ್ಮವಿಶ್ವಾಸ ನಮಗಿದೆ ಸೊ ನಾಳೆ ಮಧ್ಯಾಹ್ನದಷ್ಟೊತ್ತಿಗೆ नमेंगे सी सूदी को प्रार्थना वायना आलो वायना विथ गुड मारजिंग बट दि पर्संटेज आफ वोटिंग हेज नाट भी बिकाजर्स वो आर देर ऑफ वैना ऐव नाट ग फॉर् वोटिंग सीट कम आल दे फ्रम I think more than 20% of the population are in Saudi and different parts of the world. I think they have not participated. So any disciplinary action will be taken against Amir Ahmad Khan sir, for damaging your party in Chalpatla? No, I have so spoken to him personally. Know. He is an important uh, worker and a leader. But uh, some emotion he has spoken that I have said that it is not right. My chief minister also has uh, endorsed the discussion what I have said. Internally we'll discuss it's not a discussion. No, internally we'll discuss. I don't want to discuss in media on all this issue. We, we also make mistakes, we have to set right people, we'll do that thing. Thank you. Hey This is uh, the this, uh, this is hey.